ಚಾಲಕರು. ಚಾಲಕರು ಎಂದರೆ ವಾಹನಗಳನ್ನು ಓಡಿಸುವವರು. ಅವರು ಬಸ್, ಕಾರು, ಆಟೋ, ಲಾರಿ ಮತ್ತು ಶಾಲಾ ವ್ಯಾನ್ಗಳನ್ನು ಸುರಕ್ಷಿತವಾಗಿ ಚಾಲನೆ ಮಾಡುತ್ತಾರೆ. ನಾವು ಶಾಲೆಗೆ, ಮನೆಗೆ ಮತ್ತು ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಚಾಲಕರು ಸಹಾಯ ಮಾಡುತ್ತಾರೆ. ಚಾಲಕರು ರಸ್ತೆ ನಿಯಮಗಳನ್ನು ಪಾಲಿಸುತ್ತಾರೆ, ಸಿಗ್ನಲ್ಗಳನ್ನು ಗಮನಿಸುತ್ತಾರೆ ಮತ್ತು ನಿಧಾನವಾಗಿ ವಾಹನ ಓಡಿಸುತ್ತಾರೆ. ಇದರಿಂದ ಎಲ್ಲರೂ ಸುರಕ್ಷಿತವಾಗಿರುತ್ತಾರೆ. ಚಾಲಕರು ಮಳೆ, ಬಿಸಿಲು, ಚಳಿಯಲ್ಲೂ ಕೆಲಸ ಮಾಡುತ್ತಾರೆ. ಅವರು ನಮ್ಮನ್ನು ಸಮಯಕ್ಕೆ ಸರಿಯಾಗಿ ಗಮ್ಯಸ್ಥಾನಕ್ಕೆ ತಲುಪಿಸುತ್ತಾರೆ. ಅವರ ಕೆಲಸ ಬಹಳ ಕಷ್ಟದದು, ಆದರೆ ಬಹಳ ಮುಖ್ಯವಾದುದು. ನಾವು ಚಾಲಕರಿಗೆ ಗೌರವ ಕೊಡಬೇಕು, ಧನ್ಯವಾದ ಹೇಳಬೇಕು ಮತ್ತು ರಸ್ತೆ ಮೇಲೆ ಶಿಸ್ತಿನಿಂದ ನಡೆದುಕೊಳ್ಳಬೇಕು.